ಗರ್ಭಗೊರಳಿನ cancer ಅಂದರೆ cervical cancer ನಮ್ಮ ಭಾರತೀಯ ಹೆಂಗಸರಲ್ಲಿ ಸರ್ವಸಾಮಾನ್ಯವಾಗಿ ಕಾಣುವಂತಹ cancer. ಸ್ತನದ cancer ಫಸ್ಟ್, ಇದು ಗರ್ಭಕೊರಳಿನ cancer ಎರಡನೇದಾಗಿದೆ. ಪ್ರತಿ ವರ್ಷ ಲಕ್ಷದ ಇಪ್ಪತ್ತೈದು ಸಾವಿರ ಜನರು ಹೊಸದಾಗಿ ಪತ್ತೆಯಾಗುವಂತಹ cancer cervical cancer ಆಗಿದೆ. ಇದಕ್ಕೆ ಕಾರಣ ಏನು ಅಂದರೆ ಒಂದು ವೈರಸ್, ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ಅಂತ ಹೇಳ್ತೀವಿ. ಸೊ ಈ ವೈರಸ್ ಇನ್ಫೆಕ್ಷನ್ ಇಲ್ದಲೇ ಈ cancer ಬರೋಕ್ಕೆ ಸಾಧ್ಯ ಇಲ್ಲ. ಸೊ ಯಾವ ಥರ ಬರುತ್ತೆ ಇದು ವೈರಸ್ ಅಂತ ಅಂದರೆ, ಒಂದು ಸಂಭೋಗ ಕ್ರಿಯೆಯಲ್ಲಿ ಒಂದು ಗಂಡಸ್ಗಿರೋ ಆಗ್ಬೋದು, ಇಲ್ಲ ಹೆಂಗಸ್ಗಾಗ್ಬೋದು, ಇಬ್ರಿಗೂ ಇನ್ಫೆಕ್ಟ್ ಆಗುವಂಥ ವೈರಸ್ ಸಂಭೋಗ ಕ್ರಿಯೆಯಲ್ಲಿ. ಸೊ ಇದು ಬಂದ ತಕ್ಷಣವೇ cancer ಆಗೋ ಮಾರ್ಪಾಟು ಆಗುವಂತಹ ಕಂಡೀಷನ್ ಅಲ್ಲ. ಸೊ ಒಂದು ಹೆಂಗಸಿಗೆ ಬಂದರೆ ತಾನಾಗೇ ಅದು ವಾಸಿ ಆಗುತ್ತೆ. ಈಗ ನಮಗೆ ಸಾಮಾನ್ಯವಾಗಿ ಕೆಮ್ಮು, ನೆಗಡಿ ಕಡಿಮೆ ಆಗುತ್ತಲ್ಲ, ಅದಾಗೇ ಯಾವ ಮೆಡಿಸಿನ್ ತೊಗೊಳ್ಳದೆ ಇದ್ರೂ ಕೂಡ ನಮ್ಮ ಇಮ್ಯುನಿಟಿಯಿಂದ ಅದು ಎರಡು ದಿನ ಆಗ್ಬೋದು, ಮೂರು ದಿನ ಆಗ್ಬೋದು, ಬಟ್ ಕ್ರಮೇಣ ಕಡಿಮೆ ಆಗುತ್ತೆ ಈವನ್ ವಿತೌಟ್ ಎನಿ ಮೆಡಿಸಿನ್ಸ್. ಅದೇ ಥರ ಎಚ್ ಪಿ ಇನ್ಫೆಕ್ಷನ್ ಕೂಡ ಅದಾಗೇ ಸ್ಪಾಂಟೇನಿಯಸ್ ಆಗಿ ರಿಗ್ರೆಸ್ ಆಗುತ್ತೆ. ಬಟ್ ಕೆಲವು ಹೆಂಗಸರಲ್ಲಿ ಒಂದು ರಿಸ್ಕ್ ಫ್ಯಾಕ್ಟರ್ ಅಂತ ಹೇಳ್ತೀವಿ. ಆ ರಿಸ್ಕ್ ಫ್ಯಾಕ್ಟರ್ ಇರೋ ಹೆಂಗಸರಲ್ಲಿ ಇದು ಇನ್ಫೆಕ್ಷನ್ನು ಕಡಿಮೆ ಆಗಲ್ಲ, ಇನ್ಫೆಕ್ಷನ್ ಅಲ್ಲೇ ಉಳಿಯುತ್ತೆ. ಆವಾಗ ನಾವು ಪರ್ಸಿಸ್ಟೆನ್ಸ್ ಅಂತ ಹೇಳ್ತೀವಿ. ಅದು ವರ್ಷಾನುಗಟ್ಟಲೆ ಪರ್ಸಿಸ್ಟ್ ಆದರೆ ನೆಕ್ಸ್ಟು ಅದು cancer ಗೆ ತಿರುಗುವಂಥದ್ದು, ಪ್ರೀ ಇನ್ವೇಸಿವ್ cancer ಸ್ಟೇಜ್ ಅಂತ ಹೇಳ್ತೀವಿ, ಅಲ್ಲಿಗೆ ಹೋಗುತ್ತೆ. ಅದನ್ನು ಪತ್ತೆ ಆಗಿ ಆಗ್ದಲೇ ವಾಸಿ ಆಗಿಲ್ಲ ಅಂದರೆ, ಚಿಕಿತ್ಸೆ ತೊಗೊಂಡಿಲ್ಲ ಅಂದರೆ ಅದು ನೆಕ್ಸ್ಟು cancer ಆಗಿ ತಿರುಗುತ್ತೆ. ಸೊ ಇದು ಒಂದು ತಿಂಗಳು ಎರಡು ತಿಂಗಳಲ್ಲಿ ಆಗುವಂಥದ್ದಲ್ಲ, ಇದು ವರ್ಷಾನುಗಟ್ಟಲೆ ಲೇಟೆಂಟ್ ಪೀರಿಯಡ್ ಅಂತ ಹೇಳ್ತೀವಿ. ಸೊ ಹದಿನೈದು ಐದು ವರ್ಷದಿಂದ ಇಪ್ಪತ್ತು ವರ್ಷದವರೆಗೂ ಇದು ಲೇಟೆನ್ಸಿ ಪೀರಿಯಡ್ ಇರ್ಬೋದು. ಕೆಲವ್ರು ಹೆಂಗಸರಿಗೆ ಇನ್ಫೆಕ್ಷನ್ ಆಗಿ ಹತ್ತು ವರ್ಷಕ್ಕೆ ಬರ್ಬೋದು, ಕೆಲವ್ರಿಗೆ ಇಪ್ಪತ್ತು ವರ್ಷ ಆದಮೇಲೆ ಬರ್ಬೋದು. ಸೊ ಲೇಟೆಂಟ್ ಪೀರಿಯಡ್ ಅಂತ ಇರುತ್ತೆ. ಸೊ ಈ ಪೀರಿಯಡಲ್ಲಿ ಟೆಸ್ಟ್ ಮಾಡಿಸ್ಕೊಂಡ್ರೆ, ಅಂದರೆ ಇದು ಸಾಮಾನ್ಯವಾಗಿ ಇನ್ಫೆಕ್ಷನ್ ಆದಾಗ ಲಕ್ಷಣಗಳು ಗೊತ್ತಾಗಲ್ಲ ಯಾವ ಹೆಂಗಸ್ರಿಗೂ. ಅದು ಲಕ್ಷಣ ಬಂತು ಅಂದರೆ ಅದು cancer ಹುಣ್ಣಾಗಿದೆ ಅಂತ ಅರ್ಥ. ಸೊ ಲಕ್ಷಣ ಇಲ್ಲದೇ ಇದ್ದಾಗ ಅವರು ಒಂದು ಸ್ಕ್ರೀನಿಂಗ್ ಟೆಸ್ಟ್ ಅಂದರೆ ಪ್ಯಾಪ್ ಟೆಸ್ಟ್ ಅಂತ ಒಂದಿದೆ, ಇಲ್ಲ ಬೇರೆ ರೀತಿಯದು ಟೆಸ್ಟ್ಗಳು ಇದೆ. ಸೊ ಈ ಟೆಸ್ಟ್ ಮಾಡಿಸಿದಾಗ ಅದು ನಾರ್ಮಲ್ ಇದೆಯಾ, ಎಚ್ ಪಿ ವಿ ಇನ್ಫೆಕ್ಷನ್ ಇದೆಯೋ ಇಲ್ಲೋ ಅನ್ನೋದು ಗೊತ್ತಾಗುತ್ತೆ. ಸೊ ಇದೆ ಅಂದಾಗ ಅದಕ್ಕೆ ಸೂಕ್ತ ಚಿಕಿತ್ಸೆ ಆಗಿಂದ ಆವಾಗಲೇ ತಗೊಂಡುಕೊಂಡ್ರೆ ಅದು ಮುಂದೆ cancer ಗೆ ತಿರುಗೋ ಸಾಧ್ಯತೆ ಭಾಳ ಭಾಳ ಕಡಿಮೆ. ಸೊ ಹೆಚ್ಚು ಅದಲ್ದಲೇ ಈಗ next primary prevention with vaccine ಅಂದರೆ ಲಸಿಕೆ, ಒಂದು ಎಚ್ ಪಿ ವಿ ಇನ್ಫೆಕ್ಷನ್ಗೆ ಒಂದು ಲಸಿಕೆ ಕೂಡ ಬಂದಿದೆ. ಈಗ ಆಲ್ಮೋಸ್ಟ್ ಹದಿನೈದು ವರ್ಷದ ಮೇಲಾಯಿತು ಇದು ವ್ಯಾಕ್ಸಿನ್ ಇರೋದು. ಮತ್ತು ಈಗ ನಮ್ಮ ಭಾರತೀಯವರು ಕೂಡ ಇದು ಪ್ರೊಡಕ್ಷನ್ ಮಾಡ್ತಾ ಇದ್ದಾರೆ. ಸೊ ಇದರಿಂದ ಏನು ಉಪಯೋಗ ಆಗುತ್ತೆ ಅಂದರೆ ನಮಗೆ ಆ್ಯಂಟಿಬಾಡೀಸ್ ಕೊಡುತ್ತೆ. ಒಂದು ವ್ಯಾಕ್ಸಿನ್ ಹಾಕಿದಾಗ antibodies which will stay for long duration, so life long protection ಇರೋ ಸಾಧ್ಯತೆ ಇರುತ್ತೆ. ಸೊ ಇದು ಯಾರಿಗೆ ಕೊಡಬೇಕು? ಚಿಕ್ಕ ಮಕ್ಕಳು ಅಂದರೆ ಒಂಬತ್ತರಿಂದ ಹದಿನಾಲ್ಕು ವರ್ಷದ ಹುಡುಗರಲ್ಲಿ, ಹುಡುಗಿ ಆಗಿರ್ಬೋದು ಹುಡುಗರಾಗಿರ್ಬೋದು, ಇಬ್ರಿಗೂ ಲಸಿಕೆ ಸೇಫಾಗಿ ಕೊಡ್ಬೋದು. ಇವ್ ಇವ್ರಿಗೆ ಕೊಟ್ಟಾಗ ಅದು ಆ್ಯಂಟಿಬಾಡೀಸು ಪ್ರೊಡಕ್ಷನ್ ಶುರು ಆಗುತ್ತೆ. ಸೊ ಇವರು ನೆಕ್ಸ್ಟ್ ಸಂಭೋಗ ಕ್ರಿಯೆ ತೊಡ್ಕೊಂಡಾದಮೇಲೆ ಅದು antibodies will fight against the H P V infection. So ಸಾಮಾನ್ಯವಾಗಿ ಯಾವುದೇ ವ್ಯಕ್ತಿ ಸಂಭೋಗ ಕ್ರಿಯೆ ತೊಡ್ಕೊಳ್ಳೋಕ್ಕಿಂತ ಮುಂಚೆನೇ ಈ ವ್ಯಾಕ್ಸಿನ್ ತೊಗೊಂಡ್ರೆ ಇದ್ರದ್ದು ಎಫಿಕೆಸಿ ಹಂಡ್ರೆಡ್ ಪರ್ಸೆಂಟ್ ಆಗಿ ಇರುತ್ತೆ.
H P V virus ನಮ್ಮಲ್ಲಿ ಇದೆ ಅಥವಾ ನಮ್ಮ ಸಂಭೋಗ ಸಮಯದಲ್ಲಿ ನಮಗೆ ಬಂದಿದೆ ಅನ್ನುವಂಥದ್ದು ಯಾವ ಲಕ್ಷಣಗಳ ಮೂಲಕ ಕಂಡುಕೋಬಹುದು? ಅಂದ್ರೆ ಟೆಸ್ಟ್ ಬಿಟ್ಟು ಬೇರೆ ಏನಾದರೂ ಬಯಾಲಜಿ ಟೆಸ್ಟ್ ಗೊತ್ತಾಗೋದಿಲ್ಲ.
ಇಲ್ಲ, ಇದ್ರ ಲಕ್ಷಣನೇ ಗೊತ್ತಾಗೋದಿಲ್ಲ. ಅಟ್ಲೀಸ್ಟ್ ಇದು ಕೋಲ್ಡ್ ಕಾಫ್ ವೈರಸ್ ಬಂದಾಗ ನಮಗೆ ನೆಗಡಿ ಆಗೋದು, ಗಂಟಲು ಕಡ್ತ ಆಗೋದು ಅದೆಲ್ಲ ಆಗುತ್ತೆ. But usually H P V infection ಆದಾಗ ಅದ್ರದ್ದು ಲಕ್ಷಣಗಳು ಗೊತ್ತಾಗೋದಿಲ್ಲ.
ಓಕೆ, ಎಷ್ಟು ಸಮಯದ ನಂತರ ಅದರದ್ದು ರಿಯಾಕ್ಷನ್ಸ್ ಪ್ರಾರಂಭ ಆಗ್ಬೋದು?
ಸೊ ಈಗ ನೂರು ಜನಕ್ಕೆ ಇದು H P V infection ಆದರೆ ಎಂಬತ್ತರಿಂದ ತೊಂಬತ್ತು ಜನಕ್ಕೆ ಅದು ಅದಾಗೆ ವಾಸಿ ಆಗುತ್ತೆ, ಯಾವುದು ಚಿಕಿತ್ಸೆ ಇಲ್ದಲೆ. ಇದು ಹತ್ತು ಪರ್ಸೆಂಟ್ ಜನರಿಗೆ ಮಾತ್ರ ಇದು ಪ್ರೋಗ್ರೆಸ್ ಆಗುತ್ತೆ, ಅಂದರೆ ಪರ್ಸಿಸ್ಟಾಗಿ ಉಳಿಯೋದು. ಯಾರಿಗೆ ಏನಕ್ಕೆ ಅಂದರೆ ಅವ್ರಿಗೆ ಇಮ್ಯುನಿಟಿ ಇರೋದಿಲ್ಲ, ಅವರ ಮೈಯಲ್ಲಿ ಇಮ್ಯುನಿಟಿ ಶಕ್ತಿ ಕಡಿಮೆ ಇರುತ್ತೆ. ಮತ್ತು high risk factors high risk factors ಅಂತ ಅಂದರೆ ಅವರು ಚಿಕ್ಕ ವಯಸ್ಸಿನಲ್ಲೇ ಮದುವೆ ಆಗಿರ್ಬೋದು, ಚಿಕ್ಕ ವಯಸ್ಸಿನಲ್ಲೇ ಲೈಂಗಿಕ ಚಟುವಟಿಕೆಗೆ ತೊಡಗಿರ್ಬೋದು, ಮತ್ತು ಚಿಕ್ಕ ವಯಸ್ಸಿನಲ್ಲಿ ಮಗು ಆಗ್ಬೋದು, ಹದಿನೇಳು ಹದಿನಾರು ವರ್ಷದವರೆಗೂ ಮಗು ಆಗೋದು ನೋಡಿದ್ದೀವಿ, ಆ ವಯಸ್ಸಲ್ಲೂ ಆಗಿರ್ಬೋದು, ಅಥವಾ ಐದು ಆರು ಮಕ್ಕಳನ್ನ ಹಿಡಿತಾರಲ್ಲ ಅಂಥ ಹೆಂಗಸರಾಗಿರ್ಬೋದು. ಮತ್ತು ಪೌಷ್ಟಿಕಾಂಶ ಕಡಿಮೆ ಆಗಿ ತಿನ್ನೋ ಹೆಣ್ಮಕ್ಳಲ್ಲಿ ಇಮ್ಯುನಿಟಿ ಕಡಿಮೆ ಇರುತ್ತೆ. ಇದೆಲ್ಲ ರಿಸ್ಕ್ ಫ್ಯಾಕ್ಟರ್ಸ್ ಅಂತ ಹೇಳ್ತೀವಿ. ಅಥವಾ ಹೆಚ್ ಐ ವಿ ಇನ್ಫೆಕ್ಷನ್ ಇರೋರಿಗೆ, ಇವ್ರಿಗೆಲ್ಲ ಈ infection H P V infection ವಾಸಿಯಾಗೋದು ಕಡಿಮೆ. ಸೊ ಪರ್ಸಿಸ್ಟೆಂಟ್ ಆದಾಗ ಅದು ನೆಕ್ಸ್ಟು ಕ್ಯಾನ್ಸರ್ಗೆ ಕ್ರಮೇಣ ತಿರ್ಗೋಕ್ಕೆ ಶುರು ಆಗುತ್ತೆ.
ಕಳೆದ ಹತ್ತು ವರ್ಷಗಳಿಗೆ ಹೋಲಿಸ್ಕೊಂಡ್ರೆ ಇತ್ತೀಚಿನ ದಿನಗಳಲ್ಲಿ ಗರ್ಭಕೋಶದ cancer ಜಾಸ್ತಿ ಇದೆ. ಅಂದ್ರೆ ಇತ್ತೀಚಿನ ಹತ್ತು ವರ್ಷಗಳ ಈಚೆಗೆ ನೋಡಿಕೊಂಡ್ರೆ ಹೆಚ್ ಪಿ ವಿ ವೈರಸ್ ಇತ್ತೀಚೆಗೆ ಏನಾದರೂ ಜಾಸ್ತಿ ಹರಡ್ತಾ ಇದೆಯಾ ಹೇಗೆ?
ಹ್ಞೂ ಇಲ್ಲ, ಖಂಡಿತ ಇಲ್ಲ. ಆ್ಯಕ್ಚುಲಿ ನಾವು ಇಪ್ಪತ್ತೈದು ಮೂವತ್ತು ವರ್ಷದ ಹಿಂದೆ ನೋಡಿದ್ರೆ cervical cancer ಭಾಳ ಜಾಸ್ತಿ ಇತ್ತು. ಸೊ ಕ್ರಮೇಣ ಕಡಿಮೆ ಆಗ್ತಾ ಬಂದಿದೆ. ಸೊ ಆವಾಗ ನೀವು ಮೂವತ್ತು ಒಂದು ಲಕ್ಷದ ಜನರಲ್ಲಿ ಮೂವತ್ತು ಜನರಿಗೆ ಬರುವಂಥದ್ದು ಅನ್ನೋದು ನಾವು ಪಾಪ್ಯುಲೇಷನ್ ಸ್ಟಡಿಯಲ್ಲಿ ಹೇಳ್ತೀವಿ. ಇವಾಗ ಅದು ಹತ್ತೊಂಬತ್ತಕ್ಕೆ ಆಗಿದೆ, ಹತ್ತೊಂಬತ್ತು ಹೆಂಗಸ್ರಿಗಾಗಿದೆ. ಸೊ ಖಂಡಿತ ಕಡಿಮೆ, ಅಂದರೆ ಡಿಕ್ರೀಸಿಂಗ್ ಟ್ರೆಂಡ್ ಅಂತ ಹೇಳ್ತೀವಿ. ಸೊ ಇದು ನಂಬರ್ ಒನ್ ಇದ್ದಿದ್ದು ನಂಬರ್ ಎರಡನೇ ಸ್ಥಾನಕ್ಕೆ ಬಂದಿದೆ. So H P V infection ಯಾವಾಗಲೂ ಇದೆ. ಮುಂಚೆ ಚಿಕ್ಕ ವಯಸ್ಸಿನಲ್ಲಿ ಮದುವೆ ಮಾಡ್ತಾಯಿದ್ರು, ಬಟ್ ಈಗ ಚಿಕ್ಕ ಮಕ್ಕಳು ಅಂದರೆ ಅಡೋಲಸೆಂಟ್ ಟೀನೇಜರ್ಸಲ್ಲಿ ಭಾಳ we see lot of adolescence sexual behaviour ಇದೆ. ಸೊ ಖಂಡಿತ ಮ್ಯಾರೇಜ್ ಇಲ್ದಿದ್ರೂ ಸೆಕ್ಷುವಲ್ ಆ್ಯಕ್ಟಿವಿಟಿ ಅಂತೂ ಇದೆ. ಸೊ ಅದೊಂದು ಹೈ ರಿಸ್ಕ್. ಸೊ ಇನ್ನೂ ಅದು ಕಡಿಮೆ ಮಾಡೋಕ್ಕಾಗ್ತಾಯಿಲ್ಲ. ಸೊ ಇದು ಲೈಫ್ ಸ್ಟೈಲ್, ನಮ್ಮ ಜೀವನ ಶೈಲಿಗೆ ರಿಲೇಟೆಡ್ cancer ಆಗಿರೋದ್ರಿಂದ ಅದನ್ನು ನಾವು ಸರಿಪಡಿಸ್ಕೊಂಡ್ರೆ ಮತ್ತು ಸ್ಕ್ರೀನಿಂಗ್ ಟೆಸ್ಟು ಪಾಸಿಟಿವ್ ಆಗಿ ನಾವು ಮಾಡಿಸ್ಕೊಂಡ್ರೆ ಖಂಡಿತ ಇದ್ರದ್ದು ಇನ್ನೂ ಕಡಿಮೆ ಆಗೋ ಸಾಧ್ಯತೆ. ಮತ್ತು ವ್ಯಾಕ್ಸಿನ್ ಅನ್ನೋದು ಇರೋದ್ರಿಂದ ಎಲಿಮಿನೇಷನ್ ಕಡೆಗೆ ಇದು ಮಾಡ್ಬೋದು ಅನ್ನೋದು ಈವನ್ ಡಬ್ಲ್ಯೂ ಎಚ್ ಒ ಕೂಡ ಅದು ಹೇಳಿದೆ. So like polio eradication, we can eliminate cervical cancer twenty ತರ್ಟಿಯಲ್ಲಿ ಅಂತ ಕೊಟ್ಟಿರೋದು ಸ್ಲೋಗನ್. ಬಟ್ ನಮ್ಮ ದೇಶದಲ್ಲಿ ಇನ್ನೂ ಸ್ವಲ್ಪ ಸಮಯ ತಗೋಬೋದು.
ಓಕೆ, ಅದೇ ಗರ್ಭಕೋಶಕ್ಕೆ ಸಂಬಂಧಪಟ್ಟಾಗೆ ವ್ಯಾಕ್ಸಿನೇಷನ್ ಪ್ರಾರಂಭಿಸಿದ್ದಾರೆ. ಅದು ಮತ್ತು ಹೆಚ್ ಪಿ ವಿ ಏನು ವೈರಸ್ಗೆ ಸಂಬಂಧಪಟ್ಟ ವ್ಯಾಕ್ಸಿನೇಷನ್ ಇದೆ, ಎರಡು ಒಂದೇನಾ ಹೇಗೆ?
ಗರ್ಭಕೋಶಕ್ಕೆ ಅಂತ ಸಪ್ರೇಟಾಗಿ ಲಸಿಕೆ ಯಾವುದೂ ಇಲ್ಲ ಇಲ್ಲ ಅದಕ್ಕೆ ಯಾವುದು cancer, ಇದೊಂದೇ ಲಸಿಕೆ ಬರೀ ಗರ್ಭಗೊರಳಿನ ಅಂದರೆ ಸರ್ವಿಕ್ಸಿಗೆ ಮಾತ್ರ ಇಮ್ಯುನಿಟಿ ಕೊಡುವಂಥದ್ದು ಲಸಿಕೆ.
ಅಂದರೆ ಕ್ಯಾನ್ಸರ್ಗೆ ಸಂಬಂಧಪಟ್ಟ. ಓಕೆ, ಎಷ್ಟು ಅಂದರೆ ಈಗ ಹದಿನೆಂಟು ವರ್ಷ ಇದ್ದು ಆದವರು ತಗೊಳ್ಳಿ ಅಥವಾ ಈಗ ಪೀರಿಯಡ್ಸ್ ಆದವರು ಸಹ, ಈಗ ಚಿಕ್ಕ ಮಕ್ಕಳಲ್ಲಿ ಈಗ ಪೀರಿಯಡ್ಸ್ ಏನು ಮೊದಲು ಪೀರಿಯಡ್ಸ್ ಆಗಿರ್ತಾರೆ ಅವ್ರು ತಗೊಳ್ಳಿ ಅಂತ ಹೇಳ್ತಾರೆ.
ಹ್ಞೂ ಹೌದು. ಹ್ಞೂ ಹ್ಞೂ
ಆದರೆ ಈಗ ಒಂದು ನಲವತ್ತೈವತ್ತು ವರ್ಷ ದಾಟಿದ ಮಹಿಳೆಯರು ಅವರು ತಗೊಳ್ಬಹುದಾ ಹೇಗೆ ಈ ವ್ಯಾಕ್ಸಿನೇಷನ್?
ಅದು ತಗೊಳ್ಳೋದ್ರಿಂದ ಹಾನಿಕಾರ ಏನಲ್ಲ, ಬಟ್ ಇವರು ಆಲ್ರೆಡಿ ಸಂಭೋಗ ಕ್ರಿಯೆಯಲ್ಲಿ ಮಾಡಿ ಸಂಸಾರ ಮಾಡ್ಕೊಂಡಿರೋರು ಆಗಿರೋದ್ರಿಂದ ಅವರಲ್ಲಿ already H P V exposure ಇರುತ್ತೆ.
ಓಕೆ, ಹ್ಞೂ ಇರತ್ತೆ.
ಸೊ ಒಂದ್ಸಲ ಎಚ್ ಪಿ ವಿ ಎಕ್ಸ್ಪೋಜರ್ ಇದ್ದರೆ ಅದು ಮತ್ತೆ ಟ್ರೀಟ್ಮೆಂಟ್ ಆಗಿ ಈ ಲಸಿಕೆ ಹೆಲ್ಪ್ ಆಗೋದಿಲ್ಲ.
ಹಾಂ
ಸೊ ನಮಗೆ ಬರೋಕ್ಕಿಂತ ಮುಂಚೆನೇ ಪ್ರಿವೆಂಟ್ ಮಾಡೋದಕ್ಕೆ ಇದು ಹೆಲ್ಪ್ ಆಗುತ್ತೆ. So sexually activity sexual activity ಶುರು ಆಗೋಕ್ಕಿಂತ ಮುಂಚೆನೇ ಈ ಲಸಿಕೆ ಕೊಟ್ಟರೆ ಅದರದ್ದು ಎಫಿಕೆಸಿ ಹಂಡ್ರೆಡ್ ಪರ್ಸೆಂಟ್. ಸೊ ನಲವತ್ತೈದು ವರ್ಷದವರೆಗೂ ಕ್ಯಾಚಪ್ ಪೀರಿಯಡ್ ಅಂತ ಹೇಳ್ತೀವಿ, ಕೊಡ್ಬೋದು ಅಂತ ಕೆಲವು ಕಂಪ್ನಿದು ಹೇಳಿದ್ದಾರೆ.
ಹ್ಞೂ
ಬಟ್ ನಾವೇನು ಹೇಳೋದು, ಅವರು ವ್ಯಾಕ್ಸಿನ್ ತೊಗೊಂಡ್ರೂ ಕೂಡ ಸ್ಕ್ರೀನಿಂಗ್ ಟೆಸ್ಟ್ಗಳಂತೂ ಖಂಡಿತವಾಗಿ ಮಾಡಿಸ್ಬೇಕು.
ಮಾಡಿ.
ಅದು ಆ ಟೈಮಲ್ಲಿ ಲಸಿಕೆ ತೊಗೊಂಡ್ರೆ ಅದು ಹಂಡ್ರೆಡ್ ಪರ್ಸೆಂಟ್ cancer ಬರಲ್ಲ ಅನ್ನೋದು ಖಾತ್ರಿ ಇರೋದಿಲ್ಲ.
ಹೌದು.
ಸೊ ಪ್ಯಾಪ್ ಟೆಸ್ಟ್ ಆಗಲಿ ಇಲ್ಲ H P V D N A test ಆಗಲಿ ಮಾಡಿಸ್ಕೊಳ್ಬೇಕಾಗದ್ದು ಖಂಡಿತವಾಗಿ.
ನಿಮ್ಮ
Doctor Shobha, gynae oncologist, professor and head of the department of gynae oncology, Kidwai Memorial Institute of Oncology.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.